ಸಾಗರ ಉಪವಿಭಾಗೀಯ ಸರ್ಕಾರಿ ಆಸ್ಪತ್ರೆಯ ಸಮಗ್ರ ಮೂಲಭೂತ ಸೌಕರ್ಯಗಳು ಕಲ್ಪಿಸಲು ರಾಜ್ಯ ಸರ್ಕಾರದಿಂದ 1 ಕೋಟಿ 47 ಲಕ್ಷ ರುಗಳು ಬಿಡುಗಡೆಯಾಗಿದ್ದು, ಪ್ರವಾಸಿ ಮಂದಿರದ ಸಮೀಪವಿರುವ ತಾಯಿ ಮಗು ಆಸ್ಪತ್ರೆಯ ಮೂಲಭೂತ ಸೌಲಭ್ಯಕ್ಕೆ 5,87,000 ಅನುದಾನ ಬಂದಿದೆ ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ತಿಳಿಸಿದರು. ಇಲ್ಲಿನ ಉಪವಿಭಾಗೀಯ ಆಸ್ಪತ್ರೆಗೆ ಬುಧವಾರ ಭೇಟಿ ನೀಡಿ ಆಸ್ಪತ್ರೆಯ ವಿವಿಧ ಕಾಮಗಾರಿಗಳನ್ನು ಪರಿಶೀಲನೆ ನಡೆಸಿ ಮಾತನಾಡಿದ ಅವರು, ಎರಡೂ ಆಸ್ಪತ್ರೆಯಲ್ಲಿ ಯಾವುದೇ ಮೂಲಭೂತ ಸೌಲಭ್ಯಕ್ಕೆ ಕೊರತೆಯಾಗದಂತೆ ಗಮನ ಹರಿಸಲಾಗುತ್ತದೆ ಎಂದರು. ಸಾಗರ ಉಪವಿಭಾಗೀಯ ಆಸ್ಪತ್ರೆಯ ಎಲ್ಲ ವಾರ್ಡುಗಳಿಗೂ ಸೊಳ್ಳೆ ನಿಯಂತ್ರಣ ಮೆಸ್ ಅಳವಡಿಸುವ ಜೊತೆಗೆ ರೋಲಿಂಗ್ ಶಟರ್ ಮಾದರಿಯ ಕಿಟಕಿಗಳ ಬಾಗಿಲುಗಳನ್ನು ಅಳವಡಿಸಲು ಯೋಜನೆ ರೂಪಿಸಲಾಗಿದೆ. ಅಲ್ಲದೆ ಆಸ್ಪತ್ರೆಯ ಎಲ್ಲಾ ಬಾಗಿಲುಗಳ ಬದಲಾವಣೆ ಮಾಡುವುದು, ಬಾತ್ರೂಂಗಳನ್ನು ಆಧುನೀಕರಣಗೊಳಿಸುವುದು, ಆಸ್ಪತ್ರೆಯ ಎದುರು ಸುಂದರ ಸುಸಜ್ಜಿತ ಉದ್ಯಾನವನ ನಿರ್ಮಿಸುವುದು, ಸಾಗರ ಉಪವಿಭಾಗೀಯ ಆಸ್ಪತ್ರೆಗೆ ಮತ್ತು ತಾಯಿ ಮಗು ಆಸ್ಪತ್ರೆಗೆ ನಮ್ಮ ಕ್ಷೇತ್ರ ಮಾತ್ರವಲ್ಲದೆ ಬೇರೆ ಬೇರೆ ಜಿಲ್ಲೆಯ ರೋಗಿಗಳು ಸಹ ಬರುತ್ತಾರೆ. ಇದಕ್ಕೆ ಗುಣಮಟ್ಟದ ಆರೋಗ್ಯ ಸೇವೆ ಸಿಗುವುದೇ ಕಾರಣವಾಗಿದೆ. ಆದರೆ ಇಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆಯನ್ನು ಮನಗಂಡು ಹೆಚ್ಚಿನ ಅನುದಾನ ತಂದಿದ್ದೇನೆ ಎಂದು ಅವರು ಈ ವೇಳೆ ತಿಳಿಸಿದರು.
1 ಕೋಟಿ 47 ಲಕ್ಷ ರೂಪಾಯಿಯನ್ನ ಬಿಡುಗಡೆ ಮಾಡಿದ್ದೀವಿ. ಇದರಲ್ಲಿ ಆಸ್ಪತ್ರೆಯ ಮೂಲ ಸೌಕರ್ಯಗಳು ಏನೇನಿದೆ ಎಲ್ಲವನ್ನ ಮಾಡಬೇಕನ್ನೋದು ನಮ್ಮ ತೀರ್ಮಾನ ಆಗಿದೆ. ಮೊದಲ ಆದ್ಯತೆ ಪಾರ್ಕು, ಆನಂತರ ಒಳಗಡೆ ಬಾತ್ರೂಮ್ಗಳೆಲ್ಲ ಹೊಸದಾಗಿ ಮಾಡಬೇಕಂತ ಆಗಿದೆ. ಎಲ್ಲ ಬಾತ್ರೂಮ್ಗಳನ್ನು ತೆಗೆದಿದ್ದೀವಿ. ಕಿಟಕಿ ಸೊಳ್ಳೆ ಬರಬಾರ್ದಂತ ರೋಲಿಂಗ್ ಶಟರ್ ಥರ ಮಾಡಿದ್ದೀವಿ. ಸೊಳ್ಳೆ ಪರದೆ, ಪ್ರತಿಯೊಂದಕ್ಕೂ ಸೊಳ್ಳೆ ಪರದೆ ಹಾಕಬೇಕು ಮತ್ತು ಪೇಂಟಿಂಗ್ಸು ಜೊತೆಗೆ ಚೇರುಗಳೆಲ್ಲ ಹೊಸದಾಗಿ ಚೇರುಗಳು ಹಾಕುವಂಥದ್ದು. ಮೂಲ ಸೌಕರ್ಯದ ಯಾವುದೇ ಕೊರತೆ ಇಲ್ಲದೆ ನೋಡಬೇಕನ್ನೋದು ನಮ್ಮ ಸರ್ಕಾರದ ಆದೇಶ. ಮಾನ್ಯ ಮಂತ್ರಿಗಳಾದಂಥ ದಿನೇಶ್ ಗುಂಡೂರಾವ್ ಅವರು ಕಳಿಸ್ಕೊಟ್ಟಿದ್ದಾರೆ, ಇಲ್ಲೂ ಕೊಟ್ಟಿದ್ದಾರೆ. 1,87,000 ಕೋಟಿ 82 ಲಕ್ಷನ ಅಲ್ಲಿ ಕೊಟ್ಟಿದ್ದಾರೆ, ಮಕ್ಕಳ ಇದಕ್ಕೆ ಬೇರೆ ಕೊಟ್ಟಿದ್ದಾರೆ. ಇವೆರಡು ಆದ್ಯತೆ ನಮ್ದು ಇಷ್ಟೇ. ಒಟ್ಟಿನಲ್ಲಿ ಚೆನ್ನಾಗಾಗಬೇಕು.
ಈ ಸಂದರ್ಭದಲ್ಲಿ ಸಿವಿಲ್ ಸರ್ಜನ್ ಡಾಕ್ಟರ್ ಕೆ ಪರಪ್ಪ, ಪ್ರಮುಖರಾದ ಸೋಮಶೇಖರ್ ಲ್ಯಾವಿಗೆರೆ, ಚೇತನರಾಜ ಕಣ್ಣೂರು, ಗಣಪತಿ ಮಂಡಗಳಲೆ, ಕಲಸೆ ಚಂದ್ರಪ್ಪ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Ravi, 9 Live News, Sagara.